ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಹೋಳಿ ಹಬ್ಬವನ್ನು ಶಾಂತಿ ಸುವ್ಯವಸ್ಥೆಯಿಂದ ಆಚರಿಸಲು ಕರೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಪ್ರತಿಭಟನಾಕಾರರನ್ನು ಬಿಡದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ, ಬಾಲಕಿ ಅಪೇಕ್ಷಾ. ದೆಹಲಿಯಲ್ಲಿ ರಾಷ್ಟ್ರೀಯ ಮಟ್ಟದ ಇನೋವೇಟಿವ್ ಪ್ರಶಸ್ತಿ ಸ್ವೀಕರಿಸಿದ ನಾಗರಾಜ ನಾಯ್ಕ್. ಬೇಡರ ವೇಷದಲ್ಲಿ ಕಡ್ಡಾಯವಾಗಿ ಲೋಹದ ಕತ್ತಿ ಬಳಸುವಂತಿಲ್ಲ, ಪಿಎಸ್ಐ ನಾಗಪ್ಪ ವಿ. ಜಲಮಂಡಳಿ ಅರೆಬರೆ ಕಾಮಗಾರಿಯಿಂದ ಬಿದ್ದು ಹಣೆ ಮತ್ತು ಮುಖಕ್ಕೆ ಗಾಯ ಮಾಡಿಕೊಂಡ ಅಂಗನವಾಡಿ ಸಹಾಯಕಿ ರೇಣುಕಾ ಚಲವಾದಿ. ಮತ್ತು ಹೋಳಿ ಹಬ್ಬದ ಸಂದರ್ಭದಲ್ಲಿಯೇ ಹೆಚ್ಚು ಗಾಂಜಾ ಒಳನುಗ್ಗುವ ಸಾಧ್ಯತೆ ಇದೆ, ಎಚ್ಚರಿಕೆ ವಹಿಸಲು ಪೊಲೀಸರಿಗೆ ಸೂಚನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಹೋಳಿ ಹಬ್ಬವನ್ನು ಯಾರಿಗೂ ಯಾವ ಧರ್ಮಕ್ಕೂ ನೋವಾಗದ ರೀತಿಯಲ್ಲಿ ಶಾಂತಿ ಸೌಹಾರ್ದತೆಯಿಂದ ನಡೆಸಿಕೊಂಡು ಹೋಗಬೇಕೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ತಾಲೂಕು ಆಡಳಿತ ಕಚೇರಿಯಲ್ಲಿ ನಡೆದ ಬೇಡರ ವೇಷದ ಶಾಂತಿ ಸೌಹಾರ್ದ ಸಭೆಯಲ್ಲಿ ತಿಳಿಸಿದರು.
ಒಂದು ವರ್ಷ ಮಾರಿಕಾಂಬ ತಾಯಿಯ ಜಾತ್ರೆ ಆಗುವಂಥ ಆ ವರ್ಷದಲ್ಲಿ ಟೌನಲ್ಲಿ ಮಾಡುವಾಗಿಲ್ಲ, ಅದರ ಮ ನಂತರ ವರ್ಷದಲ್ಲಿ ಮಾಡುವಂಥದ್ದು. ಹೀಗೆ ಎರಡು ವರ್ಷಕ್ಕೊಮ್ಮೆ ಮಾರಿ ಜಾತ್ರೆ ಮತ್ತು ಎರಡು ವರ್ಷಕ್ಕೊಮ್ಮೆ ಹೋಳಿ ಹಬ್ಬವನ್ನು ಭಾಳ ಅರ್ಥಪೂರ್ವಕವಾಗಿ ತಾವೆಲ್ಲರೂ ಕೂಡ ಎಲ್ಲರೂ ಸೇರಿ ಅದು ಒಂಥರದ ಮಾರಿ ಹಬ್ಬದ ರೀತಿಯಲ್ಲೇ ಇಷ್ಟು ವರ್ಷ ನಡ್ಸ್ಕೊಂಡು ಬಂದಿದ್ದೀವಿ. ಮುಂದೂ ಕೂಡ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅನ್ನುವಂಥ ಮಾತಲ್ಲಿ ಮಾತೇ ಇಲ್ಲ. ಅದು ನಮ್ಮ ನಿಮ್ಮೆಲ್ಲರ ಅನಿಸಿಕೆಯೂ ಕೂಡ ಆಗುತ್ತೆ. ಈ ಹೋಳಿ ಹಬ್ಬ ಭಾಳ ಚೆನ್ನಾಗಿ ನಡಿಬೇಕಾಗತ್ತೆ, ಅರ್ಥಪೂರ್ವಕವಾಗಿ ನಡಿಬೇಕಾಗತ್ತೆ. ಇಡೀ ರಾಜ್ಯದಲ್ಲಿ ಸಿರ್ಸಿ ಮ ಹೋಳಿ ಹಬ್ಬ ಇಡೀ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ನಮ್ಮ ಸಿರ್ಸಿ ಹೋಳಿ ಹಬ್ಬ.
ಹ್ಞೂ ಸರ್, ಕಾರ್ಯ ಕಾರ್ಯಕ್ರಮದಲ್ಲಿ. ಸರಿ. ಸರಿ ಸರ್.
ಇದರಲ್ಲಿ ಇದುವರೆಗೂ ಕೂಡ ತಾವೆಲ್ಲರೂ ಎಷ್ಟು ಬೇಡ ವಿಷಯಗಳು ಇದ್ದಾವೋ ಅವರೆಲ್ಲರೂ ಕೂಡ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ತಮ್ಮದೇ ಆದಂಥ ಒಂದು ಸಂಘಟನೆ, ತಮ್ಮದೇ ಆದಂಥ ಒಂದು ವ್ಯವಸ್ಥೆ, ಭದ್ರತೆ ಇವೆಲ್ಲದರ ಮಧ್ಯದಲ್ಲಿ ತಾವು ಇದುವರೆಗೂ ತಾವು ಮಾಡ್ಕೊಂಡು ಬಂದಿರ್ತೀವಿ. ಅದರಲ್ಲೂ ನಾವು ಪ್ರತಿ ವರ್ಷ ಚೌತಿ ಹಬ್ಬ ಮಾಡ್ತಿದ್ವಿ. ನಾವು ಗಣೇಶ ಸಾರ್ವಜನಿಕ ಗಣಪತಿಯನ್ನು ಬಿಡುವಾಗ ಅಲ್ಲಿ ಕೂಡ ಸಾಕಷ್ಟು ಟ್ಯಾಬ್ಲೋ, ಸಾಕಷ್ಟು ಮೆರವಣಿಗೆ, ಯುವಕ ಯುವಕರು ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಸೇರಿ ಬಹಳ ಅದ್ಧೂರಿಯಾಗಿ. ಈಗ ಸದ್ಗುರು ರವಿದಾಸ್ ಜಾನಪದ ನೃತ್ಯ ಕಲಾ ವೇದಿಕೆ ಇವರ ಒಂದು ಸಣ್ಣ ಒಂದು ಮನವಿಯನ್ನು ಕೊಟ್ಟರು. ಅವ್ರಿಗೂ ಅಷ್ಟೇ ಬಹಳ ಚೆನ್ನಾಗಬೇಕಾಗತ್ತೆ, ವಿಶಿಷ್ಟವಾಗಿರ್ಬೇಕಾಗತ್ತೆ ಮತ್ತು ಅಲ್ಲಿ ಯಾವುದೇ ರೀತಿಯ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನಾವು ನಡ್ಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಸರ್ಕಾರಿ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅವರ ಸಹಕಾರದೊಂದಿಗೆ ಅವರು ಕೂಡ ನಮ್ಮ ಜೊತೆ.
ಹೊನ್ನಾವರ ತಾಲೂಕಿನ ಕಾಸಗೋಡಿನಲ್ಲಿ ವಾಣಿಜ್ಯ ಬಂದರು ನಿರ್ಮಾಣ ಮಾಡುತ್ತಿರುವುದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸುತ್ತಿದ್ದವರನ್ನು ಪೊಲೀಸರು ಬಿಡದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬಾಲಕಿ ಅಪೇಕ್ಷಾ ಎಚ್ಚರಿಕೆ ನೀಡಿದ್ದಾಳೆ. ಮೀನುಗಾರರು ಸರ್ವೆ ಮಾಡಲು ಅಡ್ಡಿಪಡಿಸಿದ್ದಕ್ಕೆ ಅವರನ್ನು ಬಂಧಿಸಲಾಗಿದೆ. ಆಗ ಕೆಲವು ಮೀನುಗಾರರು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು ಅವರ ಜೀವ ರಕ್ಷಣೆ ಮಾಡಲಾಗಿದೆ. ಬಂಧಿತ ಮೀನುಗಾರರನ್ನು ನಾಲ್ಕು ಗಂಟೆಯ ಒಳಗೆ ಬಿಡದಿದ್ದರೆ ಅಪೇಕ್ಷಾ ಎಂಬ ಬಾಲಕಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಿಳಿಸಿದ್ದಾರೆ. ನಮಗೆ ನ್ಯಾಯ ಬೇಕು. ಮೀನುಗಾರರ ಸಚಿವರಾದ ಮಂಕಾಳ್ ವೈದ್ಯರು ನಮಗೆ ನ್ಯಾಯ ಕೊಡಿಸಬೇಕು. ಅವರು ಸಚಿವರಾಗುವ ಮೊದಲು ನಮಗೆ ಹೇಳಿದ್ದರು, ಯಾವುದೇ ವಾಣಿಜ್ಯ ಬಂದರು ಆಗಲು ಬಿಡುವುದಿಲ್ಲ, ನಾನು ನಿಮ್ಮ ಜೊತೆ ನಿಲ್ಲುತ್ತೇನೆ ಎಂದವರು. ಇವತ್ತು ಇಷ್ಟೊಂದು ಅನ್ಯಾಯವಾಗುತ್ತಿದ್ದರೂ ಸಚಿವರು ಸ್ಥಳಕ್ಕೆ ಬರಲಿಲ್ಲ. ನನ್ನ ಆತ್ಮಹತ್ಯೆಗೆ ಜಿಲ್ಲಾಧಿಕಾರಿಗಳು, ಸಚಿವ ಮಂಕಾಳ್ ವೈದ್ಯ ವೈದ್ಯರವರೇ ಕಾರಣ ಎಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆಂದು ಅಪೇಕ್ಷಾ ಹೇಳಿದ್ದಾಳೆ.
ಇವತ್ತು ಈ ಕೋರ್ಟ್ ಕೋರ್ಟ್ ಅವರು ಬಂದ್ಕೊಂಡು ನಮ್ಮ ಮೇಲೆ ಏಕಾಏಕಿ ದಬ್ಬಾಳಿಕೆ ಮಾಡಿದ್ದು ನಾವು ಧರಣಿ ಕೂತ್ಕೊಂಡಿದ್ವಿ ಬೆಳಗ್ಗೆ. ಆ, ಮತ್ತೆ ಅವರು ಚಿಕ್ಕ ಮಕ್ಕಳಂತ ನೋಡಿದ್ರೆ ಕಾಲಿಗೆಲ್ಲ ನಮ್ಗೆಲ್ಲ ಬೂಟ್ನಿಂದ ಬೂಟ್ ಕಾಲಿನಿಂದ ಎಲ್ಲ ಮೆಟ್ಕೊಂಡು ಹೋಗಿದ್ದಾರೆ. ಮತ್ತೆ ನಮ್ದೇ ಎರಡು ಚಿಕ್ಕ ಮಕ್ಕಳಿಗೆ ಗಾಯ ಆಗಿದೆ, ಅವರಿಗೆ ಕಾಲಿಗೆ ಗಾಯ ಆಗಿದೆ, ಮತ್ತೆ ಅವ್ರಿಗೆ ಕೈ ಗಾಯ ಆಗಿದೆ. ಅವರು ಚಿಕಿತ್ಸೆ ಪಡೆದು ಬಂದಿದ್ದಾರೆ ಸರ್. ಅವರು ನಮ್ಮ ಮೇಲೆ ಏಕಾಏಕಿ ಈಗ ಈಗ ಇದೇ ಮಾಡ್ಕೊಂಡು ಮತ್ತೆ
ಇವತ್ತೇನು ಸ್ಕೂ ಇದು ಕಾಲೇಜು ಸ್ಕೂಲಿಗೆ ಹೋಗದೆ ಎಲ್ಲರೂ ನೀವೇನು ಮಾಡ್ತೀರಿ?
ಎಲ್ಲರೂ ನಾವು ಇಲ್ಲೇ ಇದ್ವಿ, ಕಾಲೇಜ್ ಸ್ಕೂಲ್ ಎಲ್ಲ ಬಿಟ್ಕೊಂಡು ಇಲ್ಲೇ ಇದ್ವಿ. ನಮ್ಗೆ ನಮ್ಮ ಊರಿದ್ರೆ ಮಾತ್ರ ನಮ್ಗೆ ಶಾಲೆ ಸರ್. ನಮ್ಗೆ ನಮ್ಮ ಊರಿದ್ರೆ ಮಾತ್ರ ನಮ್ಮ ಈಗ ನಮ್ಮ ಮೀನುಗಾರಿಕೆ ದಂಧೆ ಇದ್ರೆ ಮಾತ್ರ ನಮ್ಮ ಅಪ್ಪ ಅಮ್ಮನ ಹತ್ರ ಓದಿಸ್ಕೊಂಡು ನಮ್ಮ ಶಾಲೆಗೆ ನಮ್ಗೊಂದು ಶಾಲೆಗೆ ಅವರು ದಾರಿ ಮಾಡಿಕೊಟ್ರು. ಈಗ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನಿಗೆ ಮತ್ತೆ ಮೀನುಗಾರರಿಗೆ ಎಲ್ಲರಿಗೂ ಕರ್ಕೊಂಡಿದ್ವಿ. ಈಗ ಮನೆಯಲ್ಲಿ ಯಾರು ಇಲ್ಲ ಸರ್, ನಾವು ಇಲ್ಲೇ ಇರೋದಾಯ್ತು. ಮತ್ತೆ ಅವ್ರಿಗೆ ಮತ್ತೆ ನೈಟ್ ಕೂಡ ಅವರು ಏನ್ ಮಾಡಿದಾರೆ ಅಂದ್ರೆ ಅವ್ರದ್ದೊಂದು ಕೆಲ್ಸಕ್ಕೋಸ್ಕರ ನೈಟ್ ನೈಟ್ ಅಂದ್ರೆ ಒಂಬತ್ತುವರೆ ಒಂಬ ಹತ್ತು ಗಂಟೆ ಆಗೋಗರೆ ಆವಾಗ ಅವರು ನಮ್ಗೆ ಹೇಳ್ಲಿಕ್ಕೆ ಬಂದಿದ್ದಾರೆ ಆಟೋ ತಗೊಂಡು. ಮತ್ತೆ ನಾಳೆ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಇದೆ, ಮತ್ತೆ ನೀವು ಹೊರಗೆ ಅವ್ರಿಗೆ ಟೈಮ್ ಒಂದು ವೇಳೆ ಹೊತ್ತು ಗೊತ್ತು ಅಂತ ಗೊತ್ತಾಗುದಿಲ್ಲ ಸರ್. ಒಂದು ನೈಟ್ ನಮ್ಮ ಎಲ್ಲರೂ ನಾವು ನಿಂತ್ಕೊಂಡಿದ್ವಿ. ನೈಟ್ ಬಂದ್ಕೊಂಡು ನಿಮ್ಗೆ ನಾಳೆ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಇದೆ, ನೀವು ಯಾರು ಹೋಗ್ಬಾರ್ದು, ಹೊರಗಡೆ ನಿಂತ್ಕೊಳ್ಬಾರ್ದು ಅಂತ. ಅವ್ರಿಗೆ ಅವರಿಗೆ ಬೆಳಗ್ಗೆ ಜೀವ ಇರುದಿಲ್ಲ ಸರ್. ಅವ್ರು ನೈಟ್ ಬಂದ್ಕೊಂಡು ನಮ್ಗೆ ಇದ್ ಮಾಡುದಾ? ಅಂದ್ರೆ ಮಹಿಳೆಯರು ಗಂಡಸರೆಲ್ಲ ಯಾರು ಇರುದಿಲ್ಲ ಸರ್, ಬೋಟ್ಗೆಲ್ಲ ಹೋಗ್ತಾರೆ. ಅವ್ರು ನೈಟ್ ಬಂದ್ಕೊಂಡು ನೀವು ಈ ತರ ಮಾಡಿದ್ರೆ ಇವರಿಗೆ ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ಇರ್ತದಲ್ಲ ಸರ್, ಸಾಕಷ್ಟು ಟೈಮ್ ಇರ್ತದೆ. ಇವ್ರು ಬೆಳಿಗ್ಗೆ ಬಂದು ಹೇಳ್ಕೊಂಡೋದ್ರು ಒಂದಿತ್ತು. ರಾತ್ರಿ ಒಂಬತ್ತುವರೆಯಿಂದ ಹತ್ತುವರೆ ತನಕ ಆಗುವವರೆಗೂ ಇಲ್ಲಿ ನಮ್ಮ ಇಲ್ಲೇ ರೋಡ್ ಹತ್ರನೇ ಬಂದ್ಕೊಂಡು ನಾಳೆ ನಿಮ್ಗೆ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಇದೆ, ನೀವು ಎಲ್ಲೂ ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ, ನೀವು ಮತ್ತೆ ನೀವು ಇದ್ರೆ ನಿಮ್ಗೆ ತಕೊಂಡ್ ಹೋಗ್ತೀವಿ ನಾವು ಅಂತ ಹೇಳ್ಕೊಟ್ರು. ಅದೇ ಈಗ ಎಲ್ಲರ ಮೇಲೆ ಮಹಿಳೆ ಮೀನುಗಾರ ಗಂಡಸರಿಗೆ ಹೆಂಗಸರಿಗೆಲ್ಲ ಅವರು ದಬ್ಬಾಳಿಕೆ ದೌರ್ಜನ್ಯ ಮಾಡ್ಕೊಂಡು ಈಗ ಮಂಕಿ ಜೈಲಲ್ಲಿ ಇಟ್ಟಿದ್ದಾರೆ ಅವರಿಗೆ, ಮಂಕಿ ಜೈಲಲ್ಲಿ ಇದ್ದಾರೆ ಸರ್. ಇವರಿಗೆ ಈಗ H P P L company ಅವರಿಗೆ ಪೊಲೀಸ್ ಸೆಕ್ಯೂರಿಟಿ, ಆಮೇಲೆ ಅವರಿಗೆ ಪೊಲೀಸು ಇದು ಎಂತ ಅಂದ್ರೆ ರಕ್ಷಣೆ ಪೊಲೀಸ್ ಇದ್ರೆ, ಆಮೇಲೆ ಜಿಲ್ಲಾಧಿಕಾರಿಗಳು, ಆಮೇಲೆ ಈ ತರ ಡಿ ಸಿ ಅವರೆಲ್ಲ ಅವರು. ಮೀನುಗಾರರಿಗೆ ಯಾರಿದ್ದಾರೆ ಸರ್ ಸಪೋರ್ಟಿಗೆ? ಅವರು ಮಿನಿಸ್ಟ್ರು ಅವರು ಕೂಡ ಇಲ್ಲ. ಈಗ ಮಂಕಾಳದವರು ಇದ್ದಾರೆ ನಮ್ದು, ಅಂದ್ರೆ ಮೀನುಗಾರಿಕೆ ಸಚಿವರು ಅವರು. ಅವರು ದೇವಸ್ಥಾನಕ್ಕೆ ಬಂದ್ಕೊಂಡು ಎಂತ ಹೇಳೋದ್ರು, ಒಂದ್ ಮಾತು ಹೇಳಿದ್ರು ಸರ್ ಅವರು. ಮತ್ತೆ ಎಚ್ ಪಿ ಅವರು ಓಟು ಎಲೆಕ್ಷನ್ ಗಿಂತ ಮುನ್ನೆ, ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಬಂದಿದ್ರು, ದೇವಸ್ಥಾನಕ್ಕೆ ಬಂದಿದ್ರು. ಮತ್ತೆ ಹೇಳಿದ್ರು ಅವರು, ಮತ್ತೆ ನೀವು ನಿಮ್ ಜೊತೆ ನಾನಿದ್ದೀನಿ, ನಿಮ್ಗೆ H P P L company ಆಗುದಿಲ್ಲ, ನಾನ್ ನಿಮ್ ಜೊತೆ ಹೋರಾಟಕ್ಕೆ ನಿಲ್ತೀನಿ ಅಂತ ಒಂದ್ ಮಾತು ಹೇಳೋದ. ಇವತ್ತು ಅವರು ಕೂಡ ಹೇಳಿದ್ರು, ಅವರು ಇದೇ ಮಾತನ್ನ ಹೇಳ್ಕೊಂಡು ಹೋಗಿದ್ರು, ನಿಮ್ಮ ಹಿಂದೆ ನಾನಿದ್ದೀನಿ, ನಿಮ್ಗೆ ಎಂತ ಆಗ್ಲಿಕ್ಕೂ ಕೊಡುದಿಲ್ಲ ಅಂತ ಅವ್ರೊಂದ್ ಮಾತು ಹೇಳೋದ್ರು. ಈಗ ನಾವು ನಾವೀಗ ಈ ತರ ಆಯ್ತು, ಇಷ್ಟು ಬೆಳಗ್ಗೆ ಎಲ್ಲರಿಗೂ ಎಟ್ಕೊಂಡು ಹೊತ್ಕೊಂಡು ಬಡ್ದು ಬಿಸಾಕೊಂಡು ಎಲ್ಲರಿಗೂ ತಕೊಂಡೋದ್ರು. ಅವ್ನ್ ಎಲ್ಲಿ ಬಂದ, ಅವ್ನ್ ಎಲ್ಲಿದ್ದಾನೆ, ಅವನಿದ್ದಾನ? ಅವನಿದ್ರೆ ಬರ್ಬೇಕಲ್ಲ ಸರ್. ಅವ್ನ್ ಹೇಳ ಅವನು ಹೇಳಿದ್ ಮಾತು ಒಂಚೂರು ಒಂಚೂರಾದ್ರೂ ಇದ್ ಮಾಡ್ಬೇಕಿತ್ತು ಅವನು. ನಾನ್ ಈ ಮಾತು ಹೇಳಿದ್ದೀನಿ ಅವ್ರಿಗೆ ಮೀನುಗಾರರಿಗೆ ರಕ್ಷಣೆ ಕೊಡ್ತೀನಿ ಅಂತ. ಅವನಿಗೆ ಓಟ್ ಹಾಕ್ಲಿಕ್ ಮಾತ್ರ ಮೀನುಗಾರರು ಬೇಕು, ಬಾಕಿ ಸಮಯದಲ್ಲಿ ಮೀನುಗಾರ ಸತ್ತೋಗ್ತಾರ ಅವ್ರ ಪಾಲಿಗೆ. ಅವ್ನ್ ಈ ಸಲ ಬರ್ಲಿಲ್ಲ ಸರ್, ಬರ್ಬೇಕು ಅವ್ನು. ಈ ವಿಡಿಯೋನಾದ್ರೂ ನೋಡ್ಕೊಂಡು ಅವ್ನು ನಮ್ಮೂರಿಗೆ ಕಾಲ್ ಬರ್ಬೇಕು, ಬಂದ್ಕೊಂಡ್ ಏನಾದ್ರು ನಮ್ಗ್ ಸೂಚನೆ ಎಂತದೋ ಹೇಳ್ಕೊಂಡ್ ಹೋಗ್ಬೇಕು. ಅವನು ನಾಲ್ಕು ವರ್ಷದಿಂದ ಹೇಳ್ ಎಂತ ಸುಮಾರು ನಾಲ್ಕು ವರ್ಷದಿಂದ ಹೇಳ್ದಾನೆ ಬಂದಿದ್ದು, ನಿಮ್ ಕಾಪಾಡ್ತೆ ನಿಮ್ ಕಾಪಾಡ್ತೆ, ನಿಮ್ ಜೊತೆ ನಿಂತೆ ನಿಮ್ ಜೊತೆ ನಿಂತೆ ಅಂತ. ಈಗ ಎಲ್ಲೋದ ನಿಂತವ್ನು, ಎಲ್ಲೋದ ಈಗ, ಎಲ್ಲಿ ಬಂದಿದ್ದಾನ ಅವ್ನು ಇಲ್ಲಿಗ? ನಾನ್ ಹೇಳಿದೆ ಸರ್, ಯಾರ್ಯಾರು ಮೀನುಗಾರರು ಈಗ ತಕೊಂಡ್ ಅವ್ರು ಈಗ ತಕೊಂಡೋಗಿದಾರಲ್ಲ ಎಲ್ಲ ಮೀನುಗಾರ ಮಹಿಳೆಯರಿಗೆ ಮತ್ತೆ ಗಂಡಸರಿಗೆಲ್ಲ, ಅವ್ರು ನಾಲ್ಕು ಗಂಟೆ ಒಳಗಡೆ ಇರ್ಬೇಕು ಸರ್, ನಮ್ಮ ಊರಿಗೆ ಇರ್ಬೇಕು. ಇಲ್ಲ ಅಂದ್ರೆ ನಾನೇ ಹೇಳಿದೆ, ಖುದ್ದಾಗಿ ಎಲ್ಲ ನ್ಯೂಸ್ ಅವರಿಗೂ ಹೇಳಿದೆ, ನಾನೇ ಹೋಗಿ ಸಮುದ್ರಕ್ಕೆ ಪ್ರಾಣ ಬಿಡ್ತೇನೆ ಅಂತ ಹೇಳಿದ್ದೇನೆ. ಅವ್ರು ನಾಲ್ಕು ಗಂಟೆ ಒಳಗಡೆ ಇಲ್ಲಿ ಇಲ್ಲಿ ಇಲ್ಲಿರ್ಬೇಕು. ಈ ನಮ್ಮ ಈ ಎಲ್ಲಿದ್ರು ನೋಡಿ ನಾವು ಆ ಸ್ಥಳದಲ್ಲಿ ಅವ್ರು ಇರ್ಬೇಕು. ನಾಲ್ಕು ಗಂಟೆ ಒಳಗಡೆ ಅವ್ರು ಎಲ್ಲಿ ಕರ್ಕೊಂಡ್ ಹೋಗಿದ್ರಲ್ಲ ಎಲ್ಲರಿಗೂ, ಅವ್ರು ನಾಲ್ಕು ಗಂಟೆ ಒಳಗಡೆ ಇಲ್ಲಿ ಬರ್ಬೇಕು. ಬರ್ಲಿಲ್ಲ ಆದ್ರೆ ನಾನು ಸಮುದ್ರಕ್ಕೆ ಹಾರ್ತೆ ಅಂತ ಹೇಳಿದ್ದೀನಿ ಸರ್. ನಾನು ಹಾರೇ ಹಾರ್ತೀನಿ. ನನ್ನ ಸಾವಿಗೆ ನೋಡಿ ಕಾರಣರಾದಂತ ಸಚಿವರು ಯಾರ್ಯಾರಲ್ಲಿ ಎಚ್ ಪಿ ಪಿ ಎಲ್ ಕಂಪ್ನಿಯವರು, ಸಚಿವರು, ಡಿ ಸಿ ಅವರು, ಯಾರ್ಯಾರು ಎಲ್ಲ ಸಚಿವರು ಯಾರ್ಯಾರು ಇದಾರೆ ನೋಡಿ, ಮಂತ್ರಿಗಳು, ಅವರೆಲ್ಲರೂ ನನ್ನ ಸಾವಿಗೆ ಕಾರಣ ಆಗ್ತಾರೆ ಈ ಸಲ ಮಾತ್ರ ಈ ಸಲ ಅವ್ರ ಅವ್ರು ನಾನ್ ಮಾತ್ರ ಈ ಸಲ ನಾಲ್ಕು ಗಂಟೆ ಒಳಗಡೆ ಬರುದ್ ಬಿಟ್ರೋ ಸರಿ, ಅವರು ಒಂದು ನಮ್ಮ ಊರನ್ನು ಉಳ್ಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಗೆ ಒಂದು ಮತ್ತೊಂದು ಮಾತು ಹೇಳಿದ್ದೀನಿ, ನಮ್ಗೆ ರಾಷ್ಟ್ರಪತಿ ಅವರಿಂದ ದಯಾಮರಣವನ್ನ ಕೊಡಿಸಿ ಅಂತ ಹೇಳಿದ್ದೀನಿ. ನಮ್ಗೆ ನಮ್ಮ ಊರು ಉಳಿತದ ಉಳ್ಸ್ಕೊಡಿ, ಆಗುದಿಲ್ವಾ ನಮ್ಗೆ ಎಲ್ಲ ನಮ್ಮ ಎಲ್ಲ ಎಷ್ಟು ಮೀನುಗಾರರಿದ್ದಾರೆ ನೋಡಿ, ಅವರೆಲ್ಲರಿಗೂ ದಯಾಮರಣ ಪತ್ರವನ್ನ ಕೊಡಿ. ರಾಷ್ಟ್ರಪತಿ ಅವರಿಗೆ ಹೇಳೋದೇ ಒಂದು, ನಮ್ಗೆ ನಿಮ್ಗೆ ನಮ್ಮ ಹತ್ರ ನಮ್ಮ ಊರು ಉಳ್ಸ್ಕೊಡಿಕ್ ಆಗುದಿಲ್ವಾ, ನಮ್ಗೆ ಎಲ್ಲರಿಗೂ ದಯಾಮರಣ ಕೊಡಿ. ಮತ್ತೆ ಇವತ್ತು ನಾಲ್ಕು ಗಂಟೆ ಒಳಗೆ ಅವ್ರು ಬರುದಿಲ್ಲ ಆದ್ರೆ ನಾನು ನಾನೇ ಹೋಗಿ ನನ್ನ ಪ್ರಾಣವನ್ನ ನೀರಿಗೆ ಬಿಡ್ತೇನೆ ಸರ್. ನಾನ್ ನಮ್ಮ ನಮ್ಮ ಊರಿಗೋಸ್ಕರ ನನ್ನ ಪ್ರಾಣ ಹೋಯ್ತಂತ ನಮ್ಗೆ ಲೆಕ್ಕ ಇಲ್ಲ ಸರ್. ನಮ್ಮ ಈ ಈ ಪ್ರಾಣ ಇಟ್ಕೊಂಡು ಎಂತ ಮಾಡುದು? ಮುಂದೊಂದು ದಿನ ಹೋಗಿ ಸ್ಮಶಾನದಲ್ಲಿ ಎಲ್ಲರೂ ಮಲ್ಕೊ, ಇಲ್ಲಿ ಶಾಶ್ವತವಾಗಿ ಯಾರು ಇರ್ಲಿಕ್ಕೆ ಬರ್ಲಿಲ್ಲ. ಒಂದೆಂತಂದ್ರೆ ನಮ್ಮ ಊರು ನಮ್ಮ ಊರು ನಾವು ಬೆಳೆದು ಹುಟ್ಟು ಬೆಳೆದು ಊರ ಒಂದು ಬಿಟ್ಕೊಡ್ಲಿಕ್ಕೆ ಯಾರು ಮನ್ಸಿರೋದಿಲ್ಲ ಸರ್. ಈಗ ಅವ್ರದೇ ಒಂದು ಊರು ಇರ್ತದೆ, ಅವ್ರಿಗೆ ಬಿಟ್ಕೊಡ್ಲಿಕ್ಕೆ ಮನ್ಸಿರ್ತದೆ. ಇಲ್ಲ ನಮ್ಮ ಊರು ಗಾಳಿಗ್ ತೊಂದ್ರೆ ಇಲ್ಲ, ನೀರಿಗ್ ತೊಂದ್ರೆ ಇಲ್ಲ, ಮೀನುಗಾರಿಕೆಗೆ ತೊಂದ್ರೆ ಇಲ್ಲ. ಇವತ್ತು ಬೋಟ್ ಆದ್ರೆ ಇವತ್ತು ಮೀನ್ ತರ್ತದೆ ಅಂತ ಗ್ಯಾರಂಟಿ ಇರ್ತದೆ. ಎಲ್ಲಾ ಮೀನುಗಾರರಿಗೂ ಗ್ಯಾರಂಟಿ ಇದೆ. ಇವತ್ತು ಹೋದ್ರೆ ಮೀನ್ ಇಲ್ಲಿ ಮೀನುಗಾರರು ಯಾರಿಗೋದ್ರೆ ಸಮುದ್ರ ರಾಜ ನಮ್ಗೆ ಕೈ ತುಂಬಾ ಮೀನ್ ಕೊಡ್ತಾನೆ, ಕೈ ತುಂಬಾ ಹಣ ಕೊಡ್ತಾನೆ ಮೀನ್ ಎಲ್ಲ ಇದ್ ಮಾಡ್ಕೊಂಡು. ಇದೇ ನಮ್ ಮೀನುಗಾರಿಕೆನೆ ಬಿಟ್ರೆ ನಾವು ಬೀದಿ ಪಾಲಾಗ್ ಹೋಗುದು ಸರ್. ಮತ್ತೆ ಬೀದಿಗೆ ಬರ್ಬೇಕು ಗೊತ್ತಾ, ಅವ್ರೇನೋ ಅವ್ರದ್ದು ಒಂದು ಮುಖಾಂತರ ಸಲಹೆನ ಏನಾದ್ರು ತಕೊಂಡು ನಮ್ಗೆ ಹತ್ರ ಬ ಬದುಕ್ಲಿಕ್ಕೆ ಆಗುದಿಲ್ಲ. ಮತ್ತೆ ಮೀನುಗಾರರಿಗೆ ಮೀನುಗಾರಿಕೆ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸ ಕೂಡ ಬರುದಿಲ್ಲ. ಯಾವ ಇಂಜಿನಿಯರ್ ಇಲ್ಲ, ಯಾವ ಡಾಕ್ಟರ್ ಕೆಲಸ ಇಲ್ಲ, ಯಾವ ಒಂದು ಬೇರೆ ತರ ಅದು ಯಾವ ಸರ್ಕಾರಿ ಅಥವಾ ಗವರ್ಮೆಂಟ್ ಅಲ್ಲಿ ಯಾವ ಕೆಲಸಕ್ಕೂ ಹೋಗುದಿಲ್ಲ. ಮೀನುಗಾರರಿಗೆ ಗೊತ್ತಿರುವುದು ಒಂದು ಒಂದು ಶೆಡ್ ಮೇಲೆ ಹೋಗಿ ಮೀನನ್ನ ಸಾಕ ಮೀನು ಬೋಟ್ ಅವರು ಹೆಂಗಸರಿಗೆ ಬೋಟ್ ತಂದಂತ ಮೀನುಗಳನ್ನ ಮಾರುವಂತದ್ದು, ಮತ್ತು ಮೀನುಗಾರರಿಗೆ ಮೀನನ್ನು ಹಡಗಿನಲ್ಲಿ ಹೋಗಿಕೊಂಡು ಮೀನನ್ನ ತಕೊಂಡ್ ಬರುದು. ಎರಡು ಕೆಲಸ ಮೀನುಗಾರಿಕೆ ಬಿಟ್ರೆ ಬೇರೆ ದಂಧೆ ಯಾವುದೂ ಇಲ್ಲ. ಸಚಿವರು ಎಂತ ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಎಂದೇ ಕೇಳುದು, ನಮ್ಮ ಊರನ್ನ ನಮ್ಗೆ ಉಳಿಸಿಕೊಡಿ, ನಮ್ಮ ಮೀನುಗಾರಿಕೆ ಯಾರ್ಯಾರು ಜೈ ನನ್ನ ಹೆಸರು ಅಪೇಕ್ಷೆ ಸರ್, ಯಾರ್ಯಾರು ಜೈಲಿಗೆ ಹೋಗಿದಾರಲ್ಲ ಅವ್ರು ನಾಲ್ಕು ಗಂಟೆ ಒಳಗಡೆ ಇಲ್ಲಿ ಇರ್ಬೇಕು. ಮತ್ತೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಜೈಲಿಗಾಗ್ಲಿ ಎಲ್ಲೂ ಆಗ್ಲಿ ಕರ್ಕೊಂಡು ಹೋಗ್ಲಿಕ್ಕಿಲ್ಲ. ಕೇಸ್ ಎಂತಕ್ಕೆ ಸರ್? ನಾವೆಂತ ಮರ್ಡರ್ ಮಾಡಿದೀವ ಅಥವಾ ಒಂದು ದರೋಡೆ ಮಾಡಿದ್ವಾ, ಯಾರಾದ್ರೂ ಕಳ್ಳತನ ಮಾಡ್ಕೊಂಡು ಅವ್ರಿಗೇನಾದ್ರು ಮಾಡಿದ್ರ? ಎಂತದು ಮಾಡ್ಲಿಲ್ಲ. ಇವ್ರಿಗೆ ಈಗ ಪೊಲೀಸರವರಿಗೆ ಇರೋದೇ ಎರಡು ಶಸ್ತ್ರ, ಒಂದು ಒನ್ ಫೋರ್ಟಿ ಫೋರ್ ಸೆಕ್ಷನ್, ಅವರ ಲಾಠಿ, ಅವರ ಏನೇನ್ ಮಾಡ್ತಾರೋ ಅವ್ರದ್ದು ಒಂದೇ ಅವ್ರ ದೌರ್ಜನ್ಯ ಮಾಡೋದು, ಅವ್ರಿಗೆ ಅವ್ರ ಮತ್ತೆ ಹೆಂಗಸ್ರಿಗೆ ಏನೇನ ಇದ್ ಮಾಡೋದು. ಮಕ್ಳಿಗೆ ಮಕ್ಳಿಗೆ ಮುಟ್ಲಿಕ್ಕೆ ಅಧಿಕಾರ ಇಲ್ಲ ಸರ್. ಮಕ್ಳಿಗೆ ದುಡ್ಕೊಂಡು ಹೋಗುದಾ? ನಾವು ಕುತ್ಕೊಂಡಿದ್ದು ನಮ್ಮ ಊರಿಗೋಸ್ಕರ ಧರಣಿ ಕುತ್ಕೊಂಡಿತ್ತು.
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಂದಿ ವಾಹನದಲ್ಲಿ ಮೂರ್ಜಗದಿ ಮೆರೆವ ಶಿವ, ಅಮೃತಘಟದಿಂದ ಉದಯಿಸಿ ವಿಷ ಸೇವಿಸಿದ ಶ್ರೀಕಂಠ ಕ್ರೋಧದಿಂದ ಕಣ್ತೆರೆದು ಕಂದರ್ಪನನ್ನು ಕೊಂದ ಉಗ್ರಸ್ಕಂದ ಗುರು ಗಿರಿಜಾಪತಿ ವಿಶ್ವೇಶ್ವರ ತ್ರಿಲೋಕಪತಿ ಎಂಬೆಲ್ಲ ಹೆಸರಿನಿಂದ ಖ್ಯಾತನಾದ ಮಹೇಶ್ವರ ನಿಮ್ಮ ಬಾಳಲ್ಲಿ ನೆಮ್ಮದಿ ಸುಖ ಶಾಂತಿ ನೀಡಲಿ ಎಂದು ಮಹಾಶಿವರಾತ್ರಿ ಹಬ್ಬಕ್ಕೆ ಶುಭಾಶಯವನ್ನು ಕೋರಿದ್ದಾರೆ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್.
ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ನೀಡುವ ರಾಷ್ಟ್ರೀಯ ಮಟ್ಟದ ಇನೋವೇಟಿವ್ ಫಾರ್ಮರ್ ಕೃಷಿ ಪ್ರಶಸ್ತಿಗೆ ಕುಮಟಾ ತಾಲೂಕಿನ ಕಾಗಲದ ಪ್ರಗತಿಪರ ಕೃಷಿಕ ಮತ್ತು ಆರುನೂರಕ್ಕೂ ಹೆಚ್ಚು ಭತ್ತ ತಳಿಗಳ ಸಂರಕ್ಷಕ ನಾಗರಾಜ್ ಮೋಹನ್ ನಾಯ್ಕ್ ಕರ್ನಾಟಕದಿಂದ ಆಯ್ಕೆಯಾಗಿದ್ದು, ಅವರೀಗ ದೆಹಲಿಯಲ್ಲಿ ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಇಂದಿನ ಕಾಲಘಟ್ಟದಲ್ಲಿ ಸಾಮಾನ್ಯ ರೈತನ ಪಾಲಿಗೆ ಕೃಷಿ ಲಾಭದಾಯಕವಾಗಿಲ್ಲ. ಹೀಗಾಗಿ ರೈತ ಸಮುದಾಯದಲ್ಲಿ ತಳಿ ಸಂರಕ್ಷಣೆ ಮಾಡುವವರೇ ಇಲ್ಲ ಎಂಬುದಂತಾಗಿದೆ. ರೈತ ಪ್ರತಿ ವರ್ಷ ಬೆಳೆದು ಪುನಃ ಬಿತ್ತಿದರೆ ಮಾತ್ರ ಈ ತಳಿ ಮುಂದುವರಿಯುತ್ತದೆ. ಇದರಿಂದ ಇಂದಿನ ಸ್ಥಿತಿಯಲ್ಲಿ ಭತ್ತದ ತಳಿಯೇ ರೈತನ ಹಿತರಕ್ಷಣೆಯ ಸವಾಲಾಗಿದೆ. ತಳಿ ಸಂರಕ್ಷಣೆ ಹಾಗೂ ಕೃಷಿ ಮಹತ್ವದ ಬಗ್ಗೆ ಮಕ್ಕಳನ್ನು ಆರಂಭದಲ್ಲಿ ಶೈಕ್ಷಣಿಕವಾಗಿ ಪ್ರೇರೇಪಿಸಿದರೆ ಮಾತ್ರ ಪ್ರಯೋಜನವಾಗಬಹುದು. ಐಸಿಎಆರ್ ಅವರು ನನ್ನನ್ನು ಗುರುತಿಸಿ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ನನಗೆ ಖುಷಿಯಾಗಿದೆ ಎಂದು ನಾಗರಾಜ್ ಮೋಹನ್ ನಾಯ್ಕ್ ಕಾಗಲ್ ರಾಜ್ ಬಿಗ್ ಬ್ರೇಕಿಂಗ್ಗೆ ತಿಳಿಸಿದ್ದಾರೆ. ಶ್ರೀ ಗುರುವೇ ಹರಸು ಮುನ್ನಡೆಸು. ಸರ್ವ ಆನಂದವನ್ನು, ಸರ್ವ ಸೌಖ್ಯಗಳನ್ನು, ಭುಕ್ತಿ ಮುಕ್ತಿಗಳನ್ನು ಕರುಣಿಸುವ ಗುರುವೇ, ನೀವೇ ನಮ್ಮ ಚೈತನ್ಯ, ಹರಚರ ಸರ್ವಸ್ವ. ನಾಡಿನಲ್ಲೇ ಗಮನ ಸೆಳೆದಿರುವ ಧಾರ್ಮಿಕ ಕೇಂದ್ರವಾಗಿರುವ ಸಿರ್ಸಿಯ ಬಣ್ಣದ ಮಠದ ಪ್ರಸಕ್ತ ಮಠಾಧ್ಯಕ್ಷರಾಗಿರುವ ಧರ್ಮಜ್ಞಾನ ಸಂಪನ್ನರು ಲಿಂಗೈಕ್ಯ ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿಗಳವರ ಗುರುಕರ ಸಂಜಾತರಾದ ಶ್ರೀ ಮನಿಪ್ರ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳವರು ಶಿವರಾತ್ರಿಯ ಶುಭ ದಿನದಂದು ಜನಿಸಿದ ಪ್ರಸಕ್ತ ಕ್ರೋಧಿನಾಮ ಸಂವತ್ಸರ ಮಹಾಶಿವರಾತ್ರಿಯಂದು ಶ್ರೀಗಳು ಎಪ್ಪತ್ತೆಂಟು ವಸಂತ ಪೂರೈಸಿ ಎಪ್ಪತ್ತೊಂಬತ್ತಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಶುಭಗಳಿಗೆ ಈವರೆಗೂ ಕರುಣಿಸಿ ದಾರಿ ತೋರಿದ ಶ್ರೀಗಳವರ ಪಾದಕಮಲದಲ್ಲಿ ವಿನಮ್ರ ನಮನ ಸಲ್ಲಿಸಿ ಕೃಪಾಶೀರ್ವಾದ ಕೋರುತ್ತಾ ಸರ್ವಶಕ್ತನಾದ ದೇವರು ಪೂಜ್ಯರಿಗೆ ಇನ್ನೂ ಹೆಚ್ಚಿನ ಚೈತನ್ಯ ಶಕ್ತಿಯನ್ನು ದಯಪಾಲಿಸಿ ಸರ್ವಾಭ್ಯುದಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುವ ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ ಪಿ ಹಿರೇಮಠ್, ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಳಿ, ಬಣ್ಣದ ಮಠ. ಸಿರ್ಸಿ ಬೇಡರ ವೇಷದಲ್ಲಿ ಈ ಬಾರಿ ಅರವತ್ತೈದಕ್ಕೂ ಹೆಚ್ಚಿನ ಬೇಡರ ವೇಷದ ತಂಡಗಳು ಭಾಗವಹಿಸುವ ಸಾಧ್ಯತೆ ಇರುವುದರಿಂದ ಎಲ್ಲಾ ತಂಡಗಳು ಕೂಡ ಶಾಂತಿ ಸೌಹಾರ್ದತೆಯಿಂದ ನಡೆಸಿಕೊಂಡು ಹೋಗಬೇಕು. ಕಾನೂನು ವಿರುದ್ಧವಾಗಿ ಯಾರೇ ನಡೆದರೂ ಕೂಡ ಪ್ರಕರಣ ದಾಖಲಿಸಲಾಗುವುದು. ಬೇಡರ ವೇಷದ ಧಾರಿಗಳು ಆರೋಗ್ಯವಾಗಿರುವ ಬಗ್ಗೆ ವೈದ್ಯರಿಂದ ಖಚಿತಪಡಿಸಿಕೊಳ್ಳಬೇಕು ಮತ್ತು ಕಡ್ಡಾಯವಾಗಿ ಲೋಹದ ಕತ್ತಿ ಬಳಸಬಾರದೆಂದು ಪಿಎಸ್ಐ ನಾಗಪ್ಪ ಬಿ ಅವರು ಕಟ್ಟಪ್ಪಣೆ ಮಾಡಿದರು.
ಹಲವಾರು ವರ್ಷಗಳಿಂದ ನಾವೆಲ್ಲರೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕೂಡ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅತ್ಯಂತ ಏನು ಈ ಹಿಂದಿನಿಂದ ಹೇಗೆ ನಡ್ಕೊಂಡು ಬಂದಿದೆ ಅದೇ ರೀತಿಯಾಗಿ ನಾವು ಆಚರಣೆ ಮಾಡಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಏನು ಸಹಕಾರ ಕೊಡಬೇಕು, ಹಿಂದಿನಿಂದ ನಡೆದುಕೊಂಡು ಬಂದಂತಕ್ಕಿಂತ ಹೆಚ್ಚಿನದಾಗಿ ನಾವು ತಮ್ಮೆಲ್ಲರಿಗೂ ಸಹಕಾರ ಕೊಡೋದ್ರ ಜೊತೆಗೆ ಬಂದೋಬಸ್ತನ್ನು ಕೂಡ ಅಷ್ಟೇ ಒಂದು ಅಚ್ಚುಕಟ್ಟಾಗಿ ನಾವು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಾವು ಪೂರ್ವಭಾವಿ ಸಭೆ ಮತ್ತು ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಾವು ಮೊದಲನೇದಾಗಿ ಸರ್, ಈಗಾಗಲೇ ಅವರು ಬೇಡರ ವೇಷ ಈ ವರ್ಷ ಯಾರ್ಯಾರು ಆಗ್ತಾ ಇದ್ದಾರೆ, ಈ ಹಿಂದೆ ಆಗ್ತಿದ್ರು ಕೆಲವೊಂದಿಷ್ಟು ಕಮಿಟಿಗಳು ಚೇಂಜ್ ಆಗಿದ್ದಾರೆ ಸರ್, ಮತ್ತು ಹಾಕೋರು ಹೆಸರುಗಳು ಅವೆಲ್ಲ ಚೇಂಜ್ ಆಗಿದ್ದಾವೆ. ಈಗಾಗಲೇ ನಾವು ಅವರ ಒಂದು ಪೂರ್ವಭಾವಿಯಾಗಿ ಸಭೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ಮಾಡಿ ಈಗಾಗಲೇ ನಮಗೆ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ ಸರ್. ಆ ಪ್ರಕಾರ ಹೋದ ವರ್ಷ ಅರವತ್ತೈದಕ್ಕಿಂತ ಹೆಚ್ಚು ಬೇಡರ ವೇಷ ಹಾಕಿದ್ರು. ಈಗ ನಮ್ಗಾಗಲೇ ಒಂದು ಇಪ್ಪತ್ತು ಬೇಡರ ವೇಷಧಾರಿಗಳು ಅವ್ರ ಮಾಹಿತಿಯನ್ನು ನಮ್ಗೆ ಈಗಾಗಲೇ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ ನಾವೊಂದು ಮಾಹಿತಿ ಪತ್ರಿಕೆಯನ್ನು ಮತ್ತೆ ನಮಗೆ ನಂತರ ನಾವು ಅವರಿಗೆ ಐದು ದಿನಗಳು ನಡೀತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅರವತ್ತಕ್ಕೂ ಹೆಚ್ಚಾಯ್ತು ಅಂತಂದ್ರೆ ಅಲ್ಲ, ಎಲ್ಲ ದಿನಗಳಿಗೂ ಸಮಾನವಾಗಿ ಬೇಡರ ವೇಷ ದಾರಿಗಳು ಹಂಚಿಕೊಂಡ್ರೆ ಒಂದು ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ ಸರ್. ಕೆಲವೊಂದು ದಿವಸ ಒಂದು ಎರಡು ಬೇಡರ ವೇಷ ಇರ್ತವೆ ಸರ್, ಕೆಲವೊಂದು ದಿವಸ ಫುಲ್ಲು ಹತ್ತು ಹದಿನೈದು ಒಟ್ಟೊಟ್ಟಿಗೆ ಆಗ್ಬಿಡುತ್ತೆ. ಆ ಅಂತ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಬಂದೋಬಸ್ತ್ ನಿಯೋಜನೆ ಮಾಡೋದಕ್ಕೂ ಮತ್ತೆ ಈಗ ಸರ್ಕಲಲ್ಲಿ ಜನಸಂದಣಿ ಜಾಸ್ತಿ ಆಗಿದ್ರಿಂದ ಅವಾಗ ಕುಣಿಯಕ್ಕೆ ಅವಕಾಶ ಸಿಗಲ್ಲ ಸರ್. ಅವಾಗ ಏನಾಗುತ್ತೆ, ಸ್ವಲ್ಪ ಕ್ಲಾಶಸ್ ಆಗ್ತವೆ ಸರ್. ಅಂದ್ರೆ ಈಗ
ಸಿರ್ಸಿ ನಗರಸಭೆಯ ಪೈಪ್ಲೈನ್ ಜೋಡಣೆಯ ಅರೆಬರೆ ಕಾಮಗಾರಿಗೆ ಅಂಗನವಾಡಿ ಸಹಾಯಕಿಯೋರ್ವಳು ಬಿದ್ದು ಗಾಯಗೊಂಡ ಘಟನೆ ಚಲವಾದಿ ಗಲ್ಲಿಯಲ್ಲಿ ನಡೆದಿದೆ. ನಗರದಲ್ಲೆಲ್ಲ ಇಂತಹ ಕಾಮಗಾರಿಗಳು ಆಮೆಗತಿಯಲ್ಲಿ ಅರೆಬರೆಯಾಗಿಯೇ ಸಾಗಿದ್ದು, ಈಗಾಗಲೇ ಓರ್ವನನ್ನು ಬಲಿ ತೆಗೆದುಕೊಂಡಂತಾಗಿದೆ. ಅಂತಹ ಒಂದು ಘಟನೆ ಚಲವಾದಿ ಗಲ್ಲಿಯಲ್ಲಿ ನಡೆದಿದ್ದು, ಇಲ್ಲಿ ಅಂಗನವಾಡಿ ಸಹಾಯಕಿ ಶ್ರೀಮತಿ ರೇಣುಕಾ ಚಲವಾದಿಯವರು ಅಂಗನವಾಡಿಗೆ ನಡೆದು ಸಾಗುತ್ತಿದ್ದ ಸಂದರ್ಭದಲ್ಲಿ ಪೈಪ್ಲೈನ್ಗಾಗಿ ಅಗೆದ ಸಿಮೆಂಟ್ ರಸ್ತೆಯ ಮೇಲೆ ಬಿದ್ದು ನಿಂತಿದ್ದ ಕಬ್ಬಿಣಕ್ಕೆ ಸೀರೆ ಸಿಲುಕಿ ಬಿದ್ದು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಬಗ್ಗೆ ತೀವ್ರತರವಾದ ಆಕ್ರೋಶ ಸ್ಥಳೀಯರಿಂದ ವ್ಯಕ್ತವಾದಂತೆ ಗುತ್ತಿಗೆದಾರರು ಕೂಡಲೇ ಕೆಲಸಗಾರರನ್ನು ಸ್ಥಳಕ್ಕೆ ಕಳಿಸಿ ಕಬ್ಬಿಣ ತೆಗೆಯುವ ಕೆಲಸ ಮಾಡಿದ್ದಾರೆ. ಇಂತಹ ಘಟನೆಗಳು ಅರೆಬರೆ ಕಾಮಗಾರಿಯಿಂದ ನಡೆಯುತ್ತಿದ್ದರೂ ಯಾರೂ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ ಎನ್ನುವುದೇ ಸಾರ್ವಜನಿಕರ ಬೇಸರಕ್ಕೆ ಕಾರಣವಾಗಿದೆ.
ಇವಾಗ ನಾನು ಬೆಳಿಗ್ಗೆ ಬಂದಿದ್ದೆ.
ಮೇಲೆ ಹಂಗಾರೆ ಮೇಲೆ ಎದ್ದಿತ್ತು, ಹೌದಾ?
ಇಲ್ಲ ಇಲ್ಲ, ಮೇಲೆ ಇರಲಿಲ್ಲ, ಕೆಳಗಡೆ ಇದ್ದಿದ್ದು. ಇನ್ನೊಂದು ಸ್ವಲ್ಪ ಕೆಳಗಡೆ ಎಲ್ಲಿದೆ ಅಂತ ಎಳೆಯಕ್ಕೆ ಇಟ್ಟೆ, ಆಮೇಲೆ ಇಲ್ಲಿಗೆ ಬಂತು.
ಪೂರ ಕೆಳಗಿತ್ತು ಸರ್. ಅಲ್ರಿ, ಒಂದು ನೂರು ಕೆ ಜಿ ಕಟ್ ಮಾಡಿ ಅಂತ ಒಂದು ಇದು ಬಿಡ ಬರ್ತೈತೇನ್ರಿ?
ಅಲ್ಲಲ್ಲ, ನಾ ಹೇಳ್ತಿರೋದೇನು, ಸಾರ್ವಜನಿಕ ನಿಮ್ಗೆ ಹೇಳಿದಾಗ ಅದು ನೀವು ಆಕ್ಷನ್
ಓಯ್ ಲೇಲಕ ಮರ್ಯಾಸ್ ಮುರ್ಬಾ
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್.
ತಗೊಳ್ಬೇಕಲ್ಲ, ಅವ್ರು ಹೇಳ್ದಾಗ ಮಾಡ್ಬೇಕಾಗಿತ್ತಲ್ಲ.
ಇರಲ್ಲ ಹೊರಗೆ.
ಈಗ ಅನಾಹುತ ಆಗಿದೆ, ಅವ್ರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ತಕ್ಷಣ ಸ್ಪಂದಿಸ್ಬಿಟ್ರೆ ಈ ಥರ ಅನಾಹುತ ಆಗೋದಿಲ್ಲ, ಹೌದಲ್ಲ?
ಇಲ್ಲ ಸರ್, ಅದು ಅಕಸ್ಮಾತ್ ಹೋಗಿದೆ.
ನೀವು ತಕ್ಷಣ ನೋಡಿ, ಈಗ ನಾವು ಇಷ್ಟೆಲ್ಲ ಆಯಿತು, ಇಷ್ಟೆಲ್ಲ ಜನಕ್ಕೆ ಒಂದಾಯ್ತು, ಅವ್ರು ಹಾಸ್ಪಿಟಲ್ ಅಡ್ಮಿಟ್ ಮಾಡೋಕೆ ಎಲ್ಲ ಮಾಡೋದಕ್ಕೂ ಈಗ ಬಂದು ನೀವು ತಕ್ಷಣ ಏನು ಮಾಡಿದ್ರೆ ಮಾಡ್ತಿದ್ದೀರಿ, ಹೌದಾ? ಅದಕ್ಕಿಂತ ಪೂರ್ವದಲ್ಲಿ ನಿಮ್ಗೆ ಹೇಳಿದಾಗ ಅವಾಗೇ ಮಾಡಿಬಿಟ್ರೆ ಈ ಅನಾಹುತ ಆಗೋದಿಲ್ಲ ಆಗಿತ್ತು, ನಿಮ್ಮ ಹೆಸರು ಹಾಳಾಗೋದಿಲ್ಲ.
ಆಕ್ಚುಲಿ ನಿನ್ನೆ ಮುಗಿಸಿದ್ರಿ ನಾವು ಪೂರ ಇದು ಒಂದೇ ದಿನ ಆಗಿದ್ದು ಬರೀ ನಾವು ಇದು ಮುಗಿಸಿದ್ದು.
ಅವರ ಪದ್ಧತಿ ಇದೆಯಲ್ಲ ನಿಮ್ದು ನಿಮ್ಮದು.
ಅದು ತಾಲೂಕಾದ್ರು ಇಂಜಿನಿಯರ್ ಬಂದು ಬಗೆಹರಿಸ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ.
ಅಲ್ಲ ಅಲ್ಲ, ಅದೇ ಅದೆಲ್ಲ ಸರಿ ಮಾಡಿ.
ಇಲ್ಲ, ಇದಕ್ಕೆ ಮೊನ್ನೆ
ಯಾಕಂದ್ರೆ
ನಿಮ್ಮ ಇಂಜಿನಿಯರ್ ಇದ್ದಾರ, ಬಂದಾರ?
ಊರಿಗೆ ಹೋಗಿದ್ದಾರೆ ಸರ್, ಬರ್ತಾರೆ ಸರ್.
ಬಳ್ಳಾರಿ ಅವ್ರಿಗೆ ಆಗಿದ್ದು.
ನಿಮ್ದು ಈಗ ಈಗ ಎಲ್ಲೆಲ್ಲಿ ವರ್ಕ್ ನಡೀತಾ ಉಂಟು ನಿಮ್ದು? ಮೂವತ್ತೊಂದು ವಾರ್ಡ್ನಲ್ಲಿ ನಡೀತಾ ಉಂಟಲ್ಲ
ಸರ್ ಇಲ್ಲ ಸರ್, ಇವಾಗೆಲ್ಲ ಹಬ್ಬ ಅಂತ ರಜೆ ಮಾಡಿದ್ವಿ.
ಈಗ ಹಬ್ಬ ಇದೆ ಅಲ್ರಿ,
ಎಲ್ಲ ಕುಡಿಯೋ ನೀರಿಂದ ಇದು ಪೂರ್ತಿ.
ಹಾಂ, ಹೌದು ಸರ್, ಹೌದು.
ಹಬ್ಬ ಐತೆ ಅಲ್ರಿ.
ಬೇಡರ ವೇಷ ಸಿರಸಿಯ ಜನತೆಯ ನರನಾಡಿಗಳಲ್ಲಿ ಹರಿಯುತ್ತಿರುವ ಕಲೆ. ಬೇಡರ ವೇಷವು ರಾತ್ರಿ ಸಂದರ್ಭದಲ್ಲಿ ನಡೆಯುವುದರಿಂದ ಸಾಕಷ್ಟು ಎಚ್ಚರಿಕೆ ಕ್ರಮಗಳು ಅಗತ್ಯವಾಗಿದೆ. ಬೇಡರ ವೇಷದ ಸಂದರ್ಭವನ್ನೇ ಕೆಲವರು ದುರುಪಯೋಗ ಮಾಡಿಕೊಂಡು ನಗರಕ್ಕೆ ಗಾಂಜಾ ಸಪ್ಲೈ ಮಾಡುವ ಸಾಧ್ಯತೆ ಕೇಳಿ ಬರುತ್ತಿರುವುದರಿಂದ ಪೊಲೀಸರು ಯಾವುದಕ್ಕೂ ಜಾಗೃತರಾಗಿರಬೇಕು ಮತ್ತು ಸಾರ್ವಜನಿಕರು ಕೂಡ ಗಾಂಜಾ ತಡೆಯಲು ಪೊಲೀಸರಿಗೆ ಸಹಕಾರ ನೀಡಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಸಿರಸಿಯಲ್ಲಿ ನಡೆದ ಬೇಡರ ವೇಷದ ಪೂರ್ವ ತಯಾರಿಯ ಸಭೆಯಲ್ಲಿ ಹೇಳಿದರು.
ನೋಡಿ ಹೇಳ್ತೀನಿ ಅದಕ್ಕೆ ಅವ್ರ ಹತ್ರ ಸಪ್ರೇಟ್ ಸಪ್ರೇಟ್ ಮಾಡಿ ನಾನು ಕೇಳ್ತೀನಿ ನಾನು. ಇದರಲ್ಲಿ ಸಾರ್ವಜನಿಕರು ಕೂಡ ತಾವು ಎಲ್ಲರೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಲೇಬೇಕಾಗುತ್ತೆ. ನಮ್ಮ ಮಕ್ಕಳಾಗಲಿ ಇನ್ನೊಂದು ಮಕ್ಕಳಾಗಲಿ ಯಾರದೇ ಮಕ್ಕಳು ಆ ವ್ಯಸನಕ್ಕೆ ಬಲಿ ಆದ್ರು ಅಂತಂದ್ರೆ ಮುಂದೆ ಏನು ಆಗ್ಬೋದು ಅನ್ನೋದನ್ನು ನೀವು ಸ್ವಲ್ಪ ಯೋಚನೆ ಮಾಡಿ. ಇದು ಸಿರ್ಸಿಲ್ ಅಷ್ಟಿಲ್ಲ ಆಗಿತ್ತು. ಈಗ ನಾನು ಕೇಳ್ತಿದ್ದೀನಿ, ಸಿರ್ಸಿ ಬಹಳಷ್ಟು ಅದಾಗ್ತದೆ ಅಂತಂದ್ರೆ ಅದು ಸಿರ್ಸಿ ಮಕ್ಕಳ ಜನನೇ ಅಲ್ವಾ? ನಮ್ಮ ಮಕ್ಕಳಾಗಲಿ ಯಾರದೇ ಮಕ್ಕಳು ಸಿರ್ಸಿ ಮಕ್ಕಳಲ್ಲ ಅವರು. ಸಿರ್ಸಿ ಮಕ್ಕಳು ಆ ರೀತಿ ಅದನ್ನ ಸೇವನೆಯನ್ನು ಮಾಡಿದ್ರೆ ಮುಂದೆ ಭವಿಷ್ಯ ಏನು? ಇವತ್ತಿನ ಅವರು ಇನ್ನೊಬ್ರು ಮಕ್ಕಳು ಮಾಡಿರ್ತಾರೆ, ಈಗ ನಾಳೆ ಆ ಮಗ ಅವ್ನು ನೋಡ್ಕೊಂಡು ಈ ಸಣ್ಣ ಮಕ್ಕಳು ಒಂಥರದ ಮಕ್ಕಳು ಮೆಚುರಿಟಿ ಇರ್ತಲ್ಲ, ಆ ಸಂದರ್ಭ ಹಂಗಿರುತ್ತೆ, ಮಕ್ಕಳ ವಯಸ್ಸು ಹಾಗಿರುತ್ತೆ ಅಲ್ಲಿ. ಸೊ ಅವ್ನು ಹೆಂಗೆ ಮಾಡ್ತಾನೆ ನೋಡೋಣ, ಯಾಕೆ ನಾನು ಸ್ವಲ್ಪ ನೋಡಬಾರ್ದು, ನಾನು ಯಾಕೆ ಅದನ್ನು ಯೂಸ್ ಮಾಡಬಾರ್ದು ಅನ್ನೋ ಭಾವನೆ ಬಂದ್ಬಿಡುತ್ತೆ ಅದು. ಅದಕ್ಕೆ ಯಾರೇ ಆಗಲಿ ಎಲ್ಲಾದ್ರೂ ಸ್ವಲ್ಪ ಗೊತ್ತಾದರೆ, ನಿಮ್ಮ ಮಕ್ಕಳಾಗಲಿ ಸ್ನೇಹಿತರ ಮಕ್ಕಳಾಗಲಿ ಯಾರೇ ಮಕ್ಕಳಾಗಿರಲಿ ಸ್ವಲ್ಪ ಗೊತ್ತಾದರೆ ತಕ್ಷಣ ಅದನ್ನ ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ನಮ್ಮ ಮಕ್ಕಳ ಹದ್ಪಡಿಸಿಟ್ಕೊಳ್ಳೋದ್ರ ಜೊತೆಯಲ್ಲಿ ಯಾರು ಅದನ್ನು ತಂದು ಇಲ್ಲಿ ಸಪ್ಲೈ ಮಾಡ್ತಾರೆ, ಈಗ ಯಾರು ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಈಗ ಅಂಥ ವ್ಯಕ್ತಿಗಳನ್ನ ನಾವು ಇಲಾಖೆಗಳಿಗೆ ಸಹಕರಿಸಿದಾಗ ಅದನ್ನ ಬಂದೋಬಸ್ತ್ ಮಾಡೋಕ್ಕೆ ಸಾಧ್ಯತೆ ಆಗುತ್ತೆ. ಯಾಕೆ ಮಾತ್ರ ಹೇಳ್ತೀನಿ, ನಾನು ಯಾವ ನಗರ ಅಂತ ಹೇಳ್ತಾ ಇಲ್ಲ, ಹೇಳಲ್ಲ ನಾನು. ಅನೇಕ ನಗರದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಇಂಥ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೀವಿ. ಅಲ್ಲಿ ಏನೋ ಕಿಡಿಗೇಡಿಗಳು ಮಂದೆ ಮಧ್ಯೆ ಬಂದು ಏನೋ ಬೆಂಕಿ ಹಚ್ಚಿ ಅವ್ರು ಎಸ್ಕೇಪ್ ಆಗ್ಬಿಡ್ತಾರೆ. ಅಲ್ಲಿ ನಡೆಯೋದೇನು ಘಟನೆ ಏನು, ಗಲಾಟೆ ನಡೆಯುತ್ತೆ. ಅವಾಗ ಬೆಂಕಿ ಹಚ್ಚಿ ಹೋದವನು ಎಸ್ಕೇಪ್ ಆಗಿ ಹೋಗ್ಬಿಡ್ತಾನೆ ಅವನು. ಅಲ್ಲಿ ಕೋಮು ಗಲಭೆ ನಮ್ಮ ನಮ್ಮಲ್ಲಿ ನಾವು ಹೊಡೆದಾಡ್ಕೋದು, ಮಾತು ದೂರಾಡೋದು ಮಾಡೋದು, ಹಿಂಗೆಲ್ಲ ಬಹಳಷ್ಟು ಟಿ ವಿ ಮಾಧ್ಯಮದಲ್ಲಿ ನೋಡಿದ್ದೀವಿ ನೀವು. ಅದಕ್ಕೆ ನಾವು ಅವಕಾಶವನ್ನು ಕೊಡಬಾರ್ದು. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಂದ್ರೆ ಇನ್ನು ಮೂವತ್ತು ವಾರ್ಡ್ ಮೂವತ್ತೊಂದು ವಾರ್ಡಲ್ಲಿ ತಾವುಗಳು ಏನು ಸಂಘಟನೆ ಮಾಡೋದ್ರ ಮುಖಾಂತರ ಬರೀ ಬೇಡರ ಸಂಘಟನೆ ಒಂದೇ ಅಂತಲ್ಲ, ನಾನು ಬೇರೆ ಬೇರೆ ಸಂಘಟನೆಯಲ್ಲಿ ಇದ್ದೀರಿ ನೀವು, ಹಲವಾರು ಸಂಘಟನೆಯಲ್ಲಿ ನೀವು ತೊಡ ತೊಡ್ಕೊಂಡಿದ್ದೀರಿ ನೀವು. ಈ ಎಲ್ಲ ಸಂಘಟನೆಗಳು ಇದರಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಎಲ್ಲ ಸಂಘಟನೆಗಳು ಇದರಲ್ಲಿ ಸಹಕರಿಸಿದಾಗ ಇಲಾಖೆಗೂ ಕೂಡ ಅದನ್ನ ಪಾಯಿಂಟೆಡ್ ಮಾಡಿ ಅವ್ರನ್ನ ಕಾನೂನು ಚೌಕಟ್ಟಿನಲ್ಲಿ ತರೋಕ್ಕೆ ಅನುಕೂಲ ಆಗತ್ತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.